ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ತಿಳಿಸುತ್ತಾ 2024ನೇ ಇಸ್ವಿಯ ಮಕರ ರಾಶಿಯ ರಾಶಿ ಭವಿಷ್ಯ. ಎಲ್ಲ ಫಲಗಳು ಕೂಡ ಗ್ರಹಗತಿಯ ಮೇಲೆ ಇರುವುದರಿಂದ ಎಲ್ಲ ಗ್ರಹಗಳು ಕೂಡ ನಮಗೆ ಅನುಕೂಲಕರವಾಗಿ ಇರುವುದಿಲ್ಲ. ಹಾಗಾಗಿ ಶುಭ ಮತ್ತು ಅಶುಭ ಮಿಶ್ರಿತವಾಗಿರ್ತಕ್ಕಂತಹ ಫಲಗಳು ನಮಗೆ ಇರುತ್ತೆ. ಶುಭ ಕೊಡುವ ಗ್ರಹ ಯಾವುದು, ಅಶುಭ ಕೊಡುವ ಗ್ರಹ ಯಾವುದು ನಾವು ನೋಡೋಣ. ಗ್ರಹಗತಿ: ರವಿಯು 9ನೇ ಮನೆಯಲ್ಲಿ ಹಾಗೂ 10ನೇ ಮನೆಯಲ್ಲಿಯೂ, ಮಂಗಳಗ್ರಹನು 6ನೇ ಭಾವದಲ್ಲಿ, ಬುಧಗ್ರಹನು 9ನೇ ಹಾಗೂ 10ನೆಯ ಸ್ಥಾನಗಳಲ್ಲಿ, ಗುರುವನು 5ನೆಯ ಮನೆಯಲ್ಲಿ, ಶುಕ್ರಗ್ರಹನು ಕ್ರಮವಾಗಿ 10 ಹಾಗೂ 11ನೇ ಸ್ಥಾನಗಳಲ್ಲಿ, ಶನಿಯು 2ನೇ ಮನೆಯಲ್ಲಿ, ರಾಹು 3ನೇ ಸ್ಥಾನದಲ್ಲಿ, ಕೇತುಗ್ರಹನು 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶುಭ ಮತ್ತು ಅಶುಭ ಫಲಗಳನ್ನು ಕೊಡ್ತಾರೆ. ರವಿಯು 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕವಿತೆ, ಕಥೆ ಹಾಗೂ ನಾಟಕ ಇತ್ಯಾದಿ ಕಲಾಕ್ಷೇತ್ರದಲ್ಲಿ ಉದ್ಯೋಗ ಮಾಡುವವರಿಗೆ ಉತ್ತಮ ಸ್ಥಾನಮಾನ, ಉತ್ತಮ ಆದಾಯವನ್ನು ಕೂಡ ಅನುಗ್ರಹವನ್ನು ಮಾಡ್ತಾನೆ. ನಟ ಮತ್ತು ನಟಿಯರಿಗೆ ಉತ್ತಮವಾಗಿರ್ತಕ್ಕಂತಹ ಕೆಲಸಗಳನ್ನು ಕೂಡ ಒದಗಿಸಿಕೊಡ್ತಾನೆ. ಆದರೆ ಕೋಪ ನಿಮ್ಮ ಹಿಡಿತದಲ್ಲಿ ಇದ್ದರೆ ಇನ್ನಷ್ಟು ಬಹಳ ಒಳ್ಳೆಯದು. ಅದೇ ರವಿಯು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶತ್ರುಗಳಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಕಷ್ಟಗಳನ್ನು ಹಾಗೂ ತಿಂಗಳ ಅಂತ್ಯಭಾಗದಲ್ಲಿ ನೀವು ಅವರನ್ನು ಜಯಿಸತಕ್ಕಂತಹ ಯೋಗಭಾಗ್ಯಾದಿಗಳನ್ನು ಕೂಡ ರವಿಗ್ರಹನು ಸೂಚನೆಯನ್ನು ಮಾಡ್ತಾನೆ. 6ನೇ ಮನೆಯಲ್ಲಿರ್ತಕ್ಕಂತಹ ಮಂಗಳಗ್ರಹನು ದೇಹದ ಉಷ್ಣಾಂಶದ ಏರುಪೇರುಗಳನ್ನು ಹಾಗೂ ನೀವು ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಆಹಾರ ವ್ಯತ್ಯಯಗಳನ್ನು, ಆ ಆಹಾರ ವ್ಯತ್ಯಯದಿಂದ ದೇಹದ ಉಷ್ಣಾಂಶದ ಏರುಪೇರುಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಆರೋಗ್ಯದಲ್ಲಿ ಕಾಳಜಿಯನ್ನು ವಹಿಸಿ. ಬುಧಗ್ರಹನು ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಸ್ಥಾನಮಾನಾದಿಗಳನ್ನು, ಅದೇ ಬುಧಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಮನಶ್ಚಂಚಲತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ತಿಂಗಳ ಆದಿಭಾಗದಲ್ಲಿ ಉತ್ತಮ, ತಿಂಗಳ ಅಂತ್ಯಭಾಗದಲ್ಲಿ ಸ್ವಲ್ಪ ವಿದ್ಯಾಕ್ಷೇತ್ರದಲ್ಲಿ ಕಾಳಜಿಯನ್ನು ವಹಿಸಬೇಕು. ಗುರುವು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪಂಚಮ ಗುರು ಬಹಳ ಒಳ್ಳೆಯದು. ಆದರೆ ಶುಕ್ರನ ಮನೆಯಲ್ಲಿರ್ತಕ್ಕಂತಹ ಗುರುವು ಅಷ್ಟು ಒಳ್ಳೆಯದು ಅಲ್ಲ, ಶತ್ರುಸ್ಥಾನ ಆದ್ದರಿಂದ. ಹಾಗಾಗಿ ದೇವತಾ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಕಮ್ಮಿ ಇದೆ. ಹಾಗಾಗಿ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಏಕಾಗ್ರತೆಯನ್ನು ವಹಿಸಿದ್ದೇ ಆದರೆ ಹಾಗೂ ಗುರುವಿನ ಬಲ ಸಿದ್ಧಿಗೋಸ್ಕರವಾಗಿ ಗುರು ರಾಯರ ಆರಾಧನೆ ಇಲ್ಲ ನಿಮ್ಮ ಗುರು ಹಿರಿಯರ ಸೇವನೆಯನ್ನು ಮಾಡುವುದರಿಂದ ಉತ್ತಮ ಫಲಪ್ರದನಾಗ್ತಾನೆ ಗುರುಗ್ರಹನು. ಶುಕ್ರಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿವಾಹ ಭಾಗ್ಯ ಇಲ್ಲದವರಿಗೆ ವಿವಾಹ ಸಫಲತೆಯನ್ನು ಕೂಡ ಕೊಡ್ತಾನೆ. ಅದೇ ಶುಕ್ರಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿವಾಹ ಯೋಗಾದಿಗಳನ್ನು ಕೂಡ ಇನ್ನಷ್ಟು ಬಲಪಡಿಸಿ ವಿವಾಹ ಭಾಗ್ಯಾದಿಗಳನ್ನು ಕೊಡತಕ್ಕವನಾಗಿದ್ದಾನೆ. ಸಾಂಸಾರಿಕ ಸುಖವನ್ನು ಕೂಡ ಕೊಡತಕ್ಕವನಾಗಿದ್ದಾನೆ. ಅಷ್ಟ ಐಶ್ವರ್ಯ ಸುಖಗಳನ್ನು ಕೂಡ ಶುಕ್ರಗ್ರಹನು ಅನುಗ್ರಹಿಸ್ತಾನೆ. ಹಾಗಾಗಿ ವಿವಾಹ ಸಂಬಂಧಿ ಕಾರ್ಯದಲ್ಲಿ ಪ್ರಗತಿಯನ್ನು ಸಾಧಿಸಬಹುದು. ಎರಡನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಇರತಕ್ಕಂತಹ ಶನೈಶ್ಚರನು 7.5 ಶನಿಯ ಬಾಧೆ ಇರುವುದರಿಂದ, 7.5 ಅಂತ ಹೇಳಿ ಕರಿತೇವೆ, ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಶನಿ ಪ್ರಭಾವ ಜಾಸ್ತಿ ಇರುತ್ತೆ. ಅಂದರೆ ನೀವು ಮಾಡುವ ಕಾರ್ಯಗಳಲ್ಲಿ ಅಡತಡಚಣೆಗಳು ತುಂಬ ಬರುತ್ತೆ, ನಿಧಾನ ಆಗುವ ಫಲಗಳನ್ನು ಕೂಡ ಶನೈಶ್ಚರನು ಅನುಗ್ರಹಿಸ್ತಾನೆ. ಹಾಗಾಗಿ 7.5 ಶನಿಯ ಕಾಟದ ಪರಿಹಾರಕ್ಕೋಸ್ಕರವಾಗಿ ನೀವು ಶನೈಶ್ಚರನ ಆರಾಧನೆಯನ್ನು ಮಾಡುವಂಥದ್ದು, ಶನಿ ಶಾಂತಿಯನ್ನು ಮಾಡುವಂಥದ್ದು, ಶಂ ಶನೈಶ್ಚರಾಯ ನಮಃ ಎಂಬ ಮೂಲ ಮಂತ್ರ ಜಪವನ್ನು ಮಾಡುವುದು ಬಹಳ ಉತ್ತಮ. ಮೂರನೇ ಸ್ಥಾನದಲ್ಲಿ ಇರತಕ್ಕಂತಹ ರಾಹು ಪೂರ್ಣ ಅನುಗ್ರಹ ದೆಸೆಯಿಂದ ಸಂತಾನ ಭಾಗ್ಯಾದಿಗಳನ್ನು ಕೊಡತಕ್ಕವನಾಗಿದ್ದಾನೆ. ಆದರೂ ಸ್ತ್ರೀಯರಿಗೆ ಸ್ತ್ರೀ ರೋಗ ಸಂಬಂಧಿ ಆರೋಗ್ಯದಲ್ಲಿ ಏರುಪೇರುಗಳನ್ನು ಸೂಚನೆಯನ್ನು ಮಾಡ್ತಾನೆ. ಹಾಗಾಗಿ ವೈದ್ಯರ ಸಲಹೆ, ವೈದ್ಯರ ಭೇಟಿ ನೀಡುವುದು ಅತಿ ಉತ್ತಮ. ಒಂಬತ್ತನೇ ಮನೆಯಲ್ಲಿರ್ತಕ್ಕಂತಹ ಕೇತುಗ್ರಹನು ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಕೀರ್ತಿ ಮತ್ತು ಯಶಸ್ಸು ಪ್ರಗತಿಯನ್ನು ಸೂಚನೆ ಮಾಡ್ತಾನೆ. ಹಾಗೂ ಅದೇ ಕೇತುವಿನ ಅನುಗ್ರಹದಿಂದ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಮಕ್ಕಳು ಅಥವಾ ಮಕರ ರಾಶಿಯವರ ಮಕ್ಕಳು ಕೀರ್ತಿಯನ್ನು ಪಡೆದುಕೊಳ್ತಾರೆ. ಆ ಕೀರ್ತಿಯಿಂದ ನಿಮಗೂ ಕೂಡ ಪ್ರಶಂಸೆ ಸಿಗತಕ್ಕಂತಹ ಯೋಗಭಾಗ್ಯಾದಿಗಳು ಇದೆ. ಹಾಗೂ ಮಕರ ರಾಶಿಯವರಿಗೆ ಈ ತಿಂಗಳು ಉತ್ತಮ ದಿನಾಂಕಗಳನ್ನು ನೋಡೋಣ. 5 ಹಾಗೂ 14 ಹಾಗೂ 26 ಹಾಗೂ 27 ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭ ಮಾಡಿ ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ಮಕರ ರಾಶಿ ಅಧಿಪತಿ ಶನೈಶ್ಚರ ಆದ್ದರಿಂದ ಕಪ್ಪು, ನೀಲಿ ಹಾಗೂ ಬೂದಿ ಬಣ್ಣ ಅಂದರೆ ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ಕಪ್ಪು ಬಣ್ಣ ಉತ್ತಮ ಫಲಪ್ರದಗಳು. ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟಗಳು ಕೂಡ ಶನೈಶ್ಚರ ಹಾಗೂ ದೇವತಾ ಅನುಗ್ರಹದಿಂದ ದೂರವಾಗಿ, ಏಳುವರಿ ಶನಿಯ ಕಾಟದಲ್ಲಿ ಬರತಕ್ಕಂತಹ ಎಲ್ಲ ಕಷ್ಟಗಳು ಕೂಡ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.